ಸಮಸ್ತ ಕನ್ನಡಿಗರಿಗೆಲ್ಲ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹ. ಬನ್ನಿ ವೀಕ್ಷಕರೇ, ಈ ದಿನ ನಮ್ಮ ಕರ್ನಾಟಕದ ಹೆಮ್ಮೆಯ ಕರ್ನಾಟಕದ ಕಾಶ್ಮೀರ ಹಾಗೂ ಭಾರತದ ಸ್ವಿಟ್ಜರ್ಲ್ಯಾಂಡ್ ಎಂದು ಪ್ರಖ್ಯಾತ ಆಗಿರುವಂಥ ನನ್ನ ಅತ್ತೆ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಇದು ನನ್ನ ಅತ್ತೆ ಮನೆ ಅಂತ ನಾನು ಬೀಗಬಹುದು. ಇದು ಮಂಜಿನ ನಗರಿ, ಇದೇ ಕೊಡಗು. ಮಳೆಗಾಲದಲ್ಲಿ ಇಲ್ಲಿಗೆ ಬಂದರೆ ಸದಾ ದಿನದ ಇಪ್ಪತ್ನಾಲ್ಕು ಗಂಟೆ ಕೂಡ ಮಳೆಯಿಂದಲೇ ತುಂಬಿರುತ್ತೆ. ಮಳೆ ಗಾಳಿಯಿಂದ ನಾವು ಕೂಡ ತೂರಾಡ್ತಾ ಇದ್ದೀವೇನೋ ಅನ್ನುವಂಥ ಅನುಭವ ಆಗುತ್ತೆ ನಮಗೆ. ಗಿಡ ಮರಗಳಲ್ಲಿ ಮಳೆಗಾಲದಲ್ಲೆಲ್ಲ ಚೆನ್ನಾಗಿ ಮಳೆ ಬಂದಿರುತ್ತಲ್ಲ, ಮಳೆ ನಿಂತ ಮೇಲೆ ಕಾಂಪೌಂಡ್ ಗೋಡೆ, ಗಿಡ ಮರ ಎಲ್ಲದ್ರ ಮೇಲೂ ಕೂಡ ಪಾಚಿ ಬೆಳೆದ್ಬಿಟ್ಟಿರುತ್ತೆ. ಅವುಗಳು ಕೂಡ ಮಳೆ ಚಳಿ ತಡಿಲಾರದೆ ಹಸಿರು ಕಲರ್ ಸ್ವೆಟ್ರ್ ತೊಟ್ಟಿರ್ಬೋದೇನೋ ಅನ್ನೋ ಹಾಗೆ ನಮಗೆ ಭಾಸ ಆಗುತ್ತೆ. ಇಲ್ಲಿ ಬೇಸಿಗೆಯಲ್ಲಿ ಸದಾ ಎಲ್ಲ ಗಿಡ ಮರಗಳಲ್ಲೂ ಬಣ್ಣ ಬಣ್ಣದಲ್ಲಿ ಅರಳಿರುವಂಥ ಹೂಗಳನ್ನ ಕಾಣಿಸ್ತೀವಿ. ಇವು ಪ್ರವಾಸಿಗರನ್ನ ಬನ್ನಿ ನಾವಿದ್ದೀವಿ, ಬನ್ನಿ ನಾವಿದ್ದೀವಿ ಅಂತ ಕೂಗ್ತಾ ಇದೀವೋ ಏನೋ ಅನ್ನೋಷ್ಟು ಸಂತೋಷ ಆಗುತ್ತೆ. ಇದು ನನ್ನ ಗಂಡನ ಸ್ವಂತ ಮನೆಯಾಗಿ ಹೋಗಿರುವಂಥ ಮಡಿಕೇರಿ. ಈ ಮಡಿಕೇರಿಯ ಹೃದಯ ಭಾಗದಲ್ಲಿರುವಂಥ ಒಂದು ದೇವಸ್ಥಾನ, ಇದರ ಹೆಸರೇ ಓಂಕಾರೇಶ್ವರ ದೇವಸ್ಥಾನ. ಈ ದಿನ ನಾವು ನೋಡಬೇಕಾಗಿರುವಂಥ ಸ್ಥಳ. ಈ ದೇವಸ್ಥಾನ ಹಲವು ವಿಶಿಷ್ಟಗಳಿಗೆ ಸಾಕ್ಷಿಯಾಗಿದೆ. ಹಾಗಾಗಿ ನಮ್ಮ ಪಯಣ ಇಂದು ಓಂಕಾರೇಶ್ವರ ದೇವಸ್ಥಾನಕ್ಕೆ. ಈ ದೇವಸ್ಥಾನ ಮಸೀದಿ ರೂಪದಲ್ಲಿದೆ ಹಾಗೂ ಇದರ ಆರದ ನಂದಾದೀಪ ಇದೆಯಲ್ಲ ಇದರಲ್ಲಿ, ಅದೇ ಒಂದು ವಿಶಿಷ್ಟವಾಗಿರುವಂಥದ್ದು. ಇದರ ವಾಸ್ತುಶಿಲ್ಪ ಕೂಡ ತುಂಬಾ ವಿಶಿಷ್ಟವಾಗಿ ಕಾಣಿಸುತ್ತೆ. ಈ ದೇವಸ್ಥಾನನ ಹದಿನೆಂಟು ಸಾವಿರದ ಎಂಟುನೂರ ಇಪ್ಪತ್ತನೇ ಇಸ್ವಿನಲ್ಲಿ ಕಟ್ಟಿರುವಂಥದ್ದು. ಸುಮಾರು ಇನ್ನೂರು ವರ್ಷಗಳು ಹಳೆಯದಾದಂಥ ಇದು ದೇವಸ್ಥಾನ. ಇದು ಹಾಲೇರಿ ವಂಶಸ್ಥರಾದ ರಾಜ ಲಿಂಗರಾಜ ಅರಸು ಅವರು ಕಟ್ಟಿಸಿದ್ದು ಅಂತ ಹೇಳ್ತಾರೆ ಇಲ್ಲಿ. ಈ ರಾಜ ವಿಲಾಸಿ ಭೋಗಿ ರಾಜ ಆಗಿದ್ದಂತೆ. ಈತ ತನ್ನ ರಾಜಕೀಯ ಬೆಳವಣಿಗೆಗೋಸ್ ಬೆಳವಣಿಗೆಗೆ ಅಭಿವೃದ್ಧಿಗೋಸ್ಕರ ಅಂತ ಒಬ್ಬ ಬ್ರಾಹ್ಮಣ ಪುರೋಹಿತನನ್ನು ಬಲಿ ಕೊಟ್ ಕೊಟ್ಟಿರ್ತಾನಂತೆ. ಈ ಪುರೋಹಿತನ ಬಲಿ ಕೊಟ್ಟಿದ್ದರಿಂದ ಆತನ ಆತ್ಮ ರೊಚ್ಚಿಗೆದ್ದು ಬ್ರಹ್ಮರಾಕ್ಷಸ ಆಗಿ.
ಆ ರಾಜನನ್ನು ಕಾಡತೊಡಗಿದ್ನಂತೆ. ಅವನು ಎಷ್ಟು ತುಂಬಾ ತೊಂದರೆ ಕೊಡ್ತಾ ಇದ್ನಂತೆ ಆ ಬ್ರಹ್ಮರಾಕ್ಷಸ ಆಗಿ ರಾಜನಿಗೆ. ಅದರ ನಿವಾರಣೆಗೋಸ್ಕರ ಅಂತ ಎಲ್ಲವೂ ತಂತ್ರಗಳನ್ನ, ಪುರೋಹಿತರನ್ನ, ಜ್ಯೋತಿಷ್ಯರನ್ನೆಲ್ಲ ಕೇಳಿಬಿಟ್ಟಾದ್ಮೇಲೆ ಹೀಗೆ ಒಂದು ದೇವಸ್ಥಾನ ನಿರ್ಮಾಣ ಮಾಡಬೇಕು, ಈಶ್ವರನ ದೇವಸ್ಥಾನ ಅಂತ ಹೇಳಿದ್ರಂತೆ. ಆ ಈಶ್ವರನ ದೇವಸ್ಥಾನನೇ ಈ ಓಂಕಾರೇಶ್ವರ ಟೆಂಪಲ್ನ ಅವನು ಆವಾಗ ಕಟ್ಟಿಸಿದ್ದು. ಅವನು ತನ್ನ ಪಾಪ ಪರಿಹಾರಕ್ಕೋಸ್ಕರ ಅಂತ ಈ ದೇವಸ್ಥಾನ ಕಳಿಸಿದ್ರು ಅಂತ ನಮ್ಮ ಅತ್ತೆ ಕೂಡ ಹೇಳ್ತಾಯಿದ್ರು. ಇಲ್ಲಿ ಸ್ಥಳೀಯ ಜನರು ಕೂಡ ಅದನ್ನೇ ಹೇಳ್ತಾರೆ. ಇದು ಶಿವನ ವಿಗ್ರಹವನ್ನು ಕಾಶ್ಮೀರ ಕ್ಷೇತ್ರದಿಂದ ತರಿಸಿ ಶಾಸ್ತ್ರೋಕ್ತವಾಗಿ ತಂತ್ರಿಗಳ ಸಹಾಯದಿಂದ ದೇವಾಲಯನ ನಿರ್ಮಾಣ ಮಾಡಲಾಗಿದೆ ಅಂತೆ. ಇಲ್ಲಿ ಆವಾಗಿನಿಂದ ಇವಾಗ ಒಂದು ನಂದಾದೀಪ ಹಚ್ಚಿದ್ದಾರೆ. ಅದು ಇಲ್ಲಿವರೆಗೂ ಇನ್ನೂ ಉರಿತಾನೇ ಇದೆ, ಯಾವುದೇ ಕಾರಣಕ್ಕೂ ಆರಿಲ್ಲ. ಇದು ಭಾರತದಾದ್ಯಂತ ಎಲ್ಲ ಶಿವನ ದೇವಸ್ಥಾನಗಳನ್ನ ಭೂಪಟಗಳನ್ನೆಲ್ಲ ತರಿಸಿ ಎಲ್ಲೂ ಇರದೇ ಇರುವಂಥ ವಿಶಿಷ್ಟವಾದ ದೇವಸ್ಥಾನನೇ ಕಟ್ಟಿಸ್ಬೇಕು ಅಂತ ಈ ರಾಜ ತೀರ್ಮಾನ ಮಾಡಿ ಕಾಶಿಯಿಂದ ಈ ಥರದ ಲಿಂಗನ ತರಿಸ್ಕೊಂಡಿದ್ದಾರಂತೆ.
ಇಂಡೋ ಇಸ್ಲಾಮಿಕ್ ಶೈಲಿಲಿ ಈ ದೇವಸ್ಥಾನ ಕಟ್ಟಿದ್ದಾರೆ. ಚೈತ್ರ ಮಾಸದಲ್ಲಿ ದಶಮಿ ದಿನದಂದು ಧಾರ್ಮಿಕ ವಿಧಿವಿಧಾನಗಳಿಂದ ಪರ್ಷಿಯನ್ ಸ್ಟೈಲ್ನಲ್ಲಿ ಕಟ್ಟಿರುವಂಥ ದೇವಸ್ಥಾನ ಆಗಿದೆ.
ಅದೇ ಇದು ಇಲ್ಲಿಯ ವಿಶೇಷ. ಇದು ಇಂಡೋ ಈ ದೇವಸ್ಥಾನನ ಇನಾಗ್ರೇಷನ್ ಮಾಡಿದ್ರು ಅಂತ ಇಲ್ಲಿ ಉಲ್ಲೇಖ ಆಗಿರತ್ತೆ. ಇದು ಇದು ಇನ್ ಇಂದಿಗೂ ಆರದೇ ಇರುವಂಥ ಪುರೋ ದೀಪನ ಇಲ್ಲಿ ಬೆಳಗಿಸ್ತಾ ಇದ್ದಾರೆ. ಇದಕ್ಕೆ ಕಾರಣ ಏನಪ್ಪ ಅಂತಂದರೆ, ಇಲ್ಲಿ ಪುರೋಹಿತರು ಧಾರ್ಮಿಕ ಆಚರಣೆಗಳನ್ನ ಮಾಡ್ಕೊಂಡು ಬಂದಿರೋದು ಅಲ್ಲದೆ ದೇವಸ್ಥಾನದಲ್ಲಿ ದೀಪ ಹಿಡಿದಿರೋ ಇಟ್ಟಿರುವಂಥ ದಿಕ್ಕು, ದೀಪದ ಗಾತ್ರ, ಬತ್ತಿಯ ಉದ್ದ, ದಪ್ಪ, ಎಣ್ಣೆ ಇವೆಲ್ಲನೂ ಕಾರಣ ಆಗಿದೆ ಅಂತ ಅಂದ್ಬಿಟ್ಟು ನಮ್ಮ ಇತಿಹಾಸಕಾರರು ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರವಾಸ ಇದು ಪ್ರವಾಸಿ ಸ್ಥಾನವಲ್ಲ, ದೇವಸ್ಥಾನ. ಇಲ್ಲಿ ಫೋಟೋ ತೆಗೆಯಬಾರ್ದೆಂಬ ಫಲಕನೂ ಕೂಡ ಈ ದೇವಾಲಯದಲ್ಲಿ ಹಾಕಿದ್ದಾರೆ. ಈ ದೇವಾಲಯದಲ್ಲಿ ಎಣ್ಣೆ ದೀಪದ ಹೊರತಾಗಿ ವಿದ್ಯುತ್ ದೀಪಗಳ ವ್ಯವಸ್ಥೆ ಇರೋದಿಲ್ಲ. ಅಂದರೆ ನಾವು ದೀಪದ ಬೆಳಕಿನಲ್ಲೇ ದೇವಸ್ಥಾನನ ನೋಡಬೇಕು ಅನ್ನೋದು ಇಲ್ಲಿಯ ಉದ್ದೇಶ ಆಗಿದೆ. ಪ್ರತಿ ವರ್ಷ ಇಲ್ಲಿ ಒಂದು ತೆಪ್ಪೋತ್ಸವ ನಡೆಯುತ್ತೆ. ಈ ತೆಪ್ಪೋತ್ಸವ ಕೊಡಗು ಜಿಲ್ಲೆಯಾದ್ಯಂತ ಭಕ್ತರು, ಪ್ರವಾಸಿಗರು ಬಂದು ತುಂಬ ಜನ ಬಂದು ಇಲ್ಲಿ ಸೇರಿಸ್ತಾರೆ. ನೋಡೋಕ್ಕೂ ತುಂಬ ಸುಂದರವಾಗಿರುತ್ತೆ ಇದು. ಈ ಪುಷ್ಕರಣಿಯ ಮತ್ತೊಂದು ವಿಶೇಷತೆ ಅಂದರೆ ಇಲ್ಲಿ ಬಣ್ಣ ಬಣ್ಣದ ಮೀನುಗಳಿದೆ ಆ ಪುಷ್ಕರಣಿ ಒಳಗಡೆ.
ಈ ಪುಷ್ಕರಣಿಯ ಮಧ್ಯಭಾಗದಲ್ಲಿ.
ಆ ಪುಷ್ಕರಣಿಯ ಮಧ್ಯಭಾಗದಲ್ಲಿ ಒಂದು ಮಂಟಪ ಇದೆ. ಈ ಮಂಟಪದಲ್ಲಿ ನಾವು ಕುಳಿತುಕೊಂಡ್ರೆ ಎದುರುಗಡೆ ದೇವಸ್ಥಾನದಲ್ಲಿ ನಡೆಯುವಂಥ ಪೂಜಾ ವಿಧಿ ವಿಧಾನಗಳೆಲ್ಲ ನಾವು ಈ ಈ ಮ ಪುಷ್ಕರಣಿಯಲ್ಲಿರುವಂಥ ಮಂಟಪದಲ್ಲಿ ಕುತ್ಕೊಂಡ್ರೇ ನಮಗೆ ಕಾಣಿಸುತ್ತೆ ಅಂತ ಹೇಳ್ತಾರೆ. ಬಟ್ ನಾವು ಹೋಗೋಕ್ಕೆ ಅಲ್ಲಿ ಗೇಟ್ ಹಾಕ್ಬಿಟ್ಟಿದ್ರು, ಹಾಗಾಗಿ ನಾವು ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಈ ದೇವಸ್ಥಾನದ ವಾಸ್ತುಶಿಲ್ಪನ ಇಂಡೋ ಪರ್ಷಿಯನ್ ಸ್ಟೈಲ್ ಅಂತ ಹೇಳ್ತಾರೆ, ಇಂಡೋ ಇಸ್ಲಾಮಿಕ್ ಸ್ಟೈಲ್ ಅಂತಾರೆ, ಗೋತಿಕ್ ಶೈಲಿಲಿ ಮಾಡಿದ್ದಾರೆ ಅಂತಲೂ ಕೂಡ ಇಲ್ಲಿ ಹೇಳ್ತಾರೆ. ಈ ಮಧ್ಯಭಾಗದಲ್ಲಿರೋ ಗೊಮ್ಮಟನ ಚಿನ್ನ, ಬೆಳ್ಳಿ, ಹಿತ್ತಾಳೆ, ತಾಮ್ರ, ಕಬ್ಬಿಣ ಅಂತ ಮೂರು ಪಂಚಲೋಹಗಳಿಂದ ಈ ಗೋಪುರನ ಮಾಡಿದಾರಂತೆ. ಇದ್ರ ಸುತ್ತಕ್ಕೂ ನಾಲ್ಕು ಮಿನಾರ್ಗಳು ಕೂಡ ಇದೆ. ಈ ದೇವಾಲಯದಲ್ಲಿ ಮ ಮುಂದೆ ಯಾವುದೇ ಮುಖಮಂಟಪ, ಪ್ರಾಂಗಣ ಆ ಥರ ಯಾವುದು ಹಿಂದೂ ದೇವಸ್ಥಾನಗಳಲ್ಲಿ ಇರುತ್ತಲ್ಲ ಆ ಥರ ಇಲ್ಲ. ನೇರವಾಗಿ ಇದು ದೇವಾಲಯ ಗರ್ಭಗುಡಿನೇ ಮಾಡಿದ್ದಾರೆ. ದೇವಾಲಯದ ಸುತ್ತಲಿನ ಗೋಡೆಗಳಲ್ಲಿ ಚಿತ್ರಕಲೆ ಎಲ್ಲ ಇರುತ್ತೆ ಇದೆ.
ಈ ಚಿತ್ರಕಲೆಯನ್ನು ಭಕ್ತರುಗಳು ಹರಕೆ ಇಟ್ಕೊಂಡು ತಮ್ಮ ನೆರವೇರಿಕೆ ಆಸೆ ನೆರವೇರಿದ ಮೇಲೆ ಇಲ್ಲಿ ಚಿತ್ರಕಲೆ ಬಿಡಿಸಿದ್ದಾರೆ ಅನ್ನೋದು ಪದ್ಧತಿ ಇದೆಯಂತೆ. ಮತ್ತು ಕೆಲವರು ಹರಕೆ ಇಟ್ಕೊಂಡು ತಮ್ಮ ಪೂರ್ವಿಕರ ಹೆಸರಲ್ಲಿ ಅವ್ರ ನೆನಪಿಗೋಸ್ಕರ ಕೂಡ ಇಲ್ಲಿ ಈ ಥರ ಚಿತ್ರ ಮಾಡ್ತಿದ್ದಾರೆ. ಇಲ್ಲಿ ನೋಡಿ, ಶಿವಂದು ಚಿತ್ರ ಇದೆಯಲ್ಲ, ಇದು ಕೂಡ ನಮ್ಮ ಭಾವ ಅವರು, ನಾದಿನಿ ಗಂಡ ಅವರು, ಅವರ ಅವ್ರ ತಂದೆಯ ಹೆಸರಿನಲ್ಲಿ ಮಾಡಿರುವಂಥ ಚಿತ್ರಕಲೆ. ಅವರು ಕೂಡ ಹೆಮ್ಮೆಯಿಂದ ತೋರಿಸ್ಕೊಟ್ರು. ನಾವು ತುಂಬ ಖುಷಿಪಟ್ಟು ನೋಡಿ ಬಂದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಗೆ ತುಂಬ ಇಷ್ಟ ಆಯಿತು ಅಂದರೆ ನಿಮ್ಮ ಫ್ರೆಂಡ್ಸ್ಗೂ ಶೇರ್ ಮಾಡಿ. ನೀವು ವಿಡಿಯೋ ನೋಡಿರೋದಕ್ಕೆ thanks. ಈ ದೇವಸ್ಥಾನಕ್ಕೆ ಬರೋದಕ್ಕೆ ನೀವು ಟೈಮ್ ನೋಡ್ಕೊಂಡು ಬರಬೇಕು. ಬೆಳಗ್ಗೆ ಆರೂವರೆಯಿಂದಲೇ ಈ ದೇವಸ್ಥಾನ ತೆಗೆದಿರುತ್ತೆ. ಹನ್ನೆರಡು ಗಂಟೆ ತನಕ, ಮಧ್ಯಾಹ್ನ ತನಕ ತೆಗೆದಿರುತ್ತೆ. ಸಂಜೆ ಐದರಿಂದ ಎಂಟು ಗಂಟೆ ತನಕ ತೆಗೆದಿರುತ್ತೆ.